ಕ್ರಮವಾಗಿ ಸಂತಾನ ಸಂಪ್ರದಾಯದವರಲ್ಲಿ ಸತ್ಯಾನಂದನು ಹಿಂದಿರುಗಿ ಬಂದನೆಂತಲೂ, ಸಂತಾನರಿಗೆಲ್ಲ ಏನೋ ಹೇಳಬೇಕೆಂದಿದ್ದಾನೆ ಎಂತಲೂ, ಬರಬೇಕೆಂದು ಅವನಪ್ಪಣೆಯಾಗಿದೆಯೆಂತಲೂ ಸಮಾಚಾರವು ಪ್ರಚಾರಿತವಾಯಿತು. ಆಗ ಗುಂಪು ಗುಂಪಾಗಿ ಸಂತಾನರೆಲ್ಲರೂ ಅಜಯ ನದಿ ತೀರದಲ್ಲಿ ಬಂದು ಸೇರಿದರು. ಬೆಳದಿಂಗಳ ರಾತ್ರಿಯಲ್ಲಿ ಅಜಯ ನದಿ ಪಾರ್ಶ್ವದಲ್ಲಿ ದೊಡ್ಡ ಅರಣ್ಯದಲ್ಲಿ ಆಮ್ರ, ಹಲಸು, ತಾಲ, ತಿಂತರಿ, ಅಶ್ವತ್ಥ, ವಟ, ಶಾಲ್ಮಲಿ ಮುಂತಾದ ವೃಕ್ಷಗಳಿಂದ ಅಲಂಕೃತವಾದ ಆ ಮಹಾಗಹನದಲ್ಲಿ 10,000 ಸಂತಾನರು ಸೇರಿದರು. ಆಗ ಎಲ್ಲರೂ ಪರಸ್ಪರ ಬಾಯಿಯಿಂದ ಸತ್ಯಾನಂದನ ಆಗಮನದ ಸಮಾಚಾರವನ್ನು ಕೇಳಿ ಕೋಲಾಹಲ ಧ್ವನಿಯನ್ನು ಮಾಡುತ್ತಲಿದ್ದರು. ಸತ್ಯಾನಂದನು ಎಲ್ಲಿಗೆ ಯಾವ ಕೆಲಸಕ್ಕೆ ಹೋಗಿದ್ದನೋ ಅದು ಯಾರಿಗೂ ಗೊತ್ತಿಲ್ಲ. ಆದರೆ ಪ್ರವಾದವೇನೆಂದರೆ ಅವನು ಸಂತಾನರ ಮಂಗಳಾಕಾಂಕ್ಷಿಯಾಗಿ ಅದಕ್ಕೋಸ್ಕರ ತಪಸ್ಸು ಮಾಡುವುದಕ್ಕೆ ಹಿಮಾಲಯಕ್ಕೆ ಹೋಗಿದ್ದನು. ಮಹಾಸ್ವಾಮಿಗಳ ತಪಸ್ಸು ಸಿದ್ಧಿಯಾಯಿತು, ನಮಗೆ ರಾಜ್ಯವು ಬರುವುದೆಂದು ಬಹಳ ಕೋಲಾಹಲವಾಗಲಾರಂಭಿಸಿತು. ಆಗ ಕೆಲವರು ಹೊಡಿ ಬಡಿ ಮುಸಲರನ್ನು ಹೊಡೆಯಿರಿ ಎಂದು ಚೀತ್ಕಾರ ಮಾಡಿದರು. ಕೆಲವರು ಜಯ ಸ್ವಾಮಿಗಳಿಗೆ, ಮಹಾಸ್ವಾಮಿಗಳಿಗೆ ಜಯವಾಗಲೆಂದು ಕೂಗಿದರು. ಕೆಲವರು ಹರೇ ಮುರಾರೇ ಮಧುಕೈಟ ಭಾರೆ ಹಾಡಿದರು. ಕೆಲವರು ವಂದೇ ಮಾತರಂ ಹಾಡಿದರು. ಕೆಲವರು ಅಣ್ಣ, ತುಚ್ಛ ಬಂಗಾಳಿಗಳಾಗಿ ರಣಕ್ಷೇತ್ರದಲ್ಲಿ ಈ ಶರೀರವನ್ನು ಬಿಟ್ಟು ಬಿಡುವ ದಿನ ಬಂದಿತೆ ಎಂದರು. ಕೆಲವರು ಅಣ್ಣ, ಮಸೀದಿಗಳನ್ನು ಒಡೆದು ಧ್ವಂಸ ಮಾಡಿ ರಾಧಾಮಾಧವನ ಮಂದಿರವನ್ನು ಕಟ್ಟುವ ದಿನ ಬಂದೀತೆ ಎಂದರು. ಕೆಲವರು ತಾನು ಸಂಪಾದಿಸಿದ್ದನ್ನ ತಾನು ಭೋಗ ಮಾಡುವ ದಿನ ಬಂದೀತೆ ಎಂದರು. ಕೆಲವರು ತಾನು ಸಂಪಾದಿಸಿದ್ದನ್ನ ಭೋಗ ಮಾಡುವ ದಿನ ಬಂದೀತೆ ಎಂದರು. ಕೆಲವರು ನಿರಾಶ್ರಮಿಗಳಾಗಿರದೆ ನಿರ್ಬಾಧಕವಾಗಿ ಪುನಃ ಆಶ್ರಮ ಗ್ರಹಣ ಮಾಡುವ ದಿನ ಬಂದೀತೆ ಎಂದರು. ಕೆಲವರು ಈ ಅರಾಜಕತೆ ತಪ್ಪೀತೆ, ಕೆಲವರು ಈ ಜಾತಿ ಪಕ್ಷಪಾತ ತಪ್ಪುವ ದಿನ ಬಂದೀತೆ ಎಂದು, ಕೆಲವರು ಶಿಷ್ಟಾಚರಣೆಯಲ್ಲಿ ಬುದ್ಧಿ ಹುಟ್ಟುವ ದಿನ ಬಂದೀತೆ ಎಂದು ಮುಂತಾಗಿ ತಮ್ಮ ತಮ್ಮ ಅಭಿಮತಾನುಸಾರವಾಗಿ ಹೇಳಿಕೊಳ್ಳುತ್ತಿದ್ದರು. 10,000 ನರಕಂಠಗಳ ಕಲಕಲರವ, ಮಧುರವಾದ ವಾಯುವಿನಿಂದ ತಾಡಿತವಾಗಿ ಉಂಟಾದ ವೃಕ್ಷ ಪತ್ರ ರಾಶಿಯ ಮರ್ಮರ ಶಬ್ದ, ಸೈಕತಾವಾಹಿನಿಯಾದ ತರಂಗಿಣಿಯ ಮೃದು ಮೃದುವಾದ ತರತರ ರವ, ನೀಲಾಕಾಶದಲ್ಲಿ ಚಂದ್ರ ತಾರಾ ಶ್ವೇತವಾದ ಮೇಘರಾಶಿ, ಶ್ಯಾಮಲವಾದ ಧರಣೀತಲದಲ್ಲಿ ಹಸಿರಾದ ಅರಣ್ಯ, ಸ್ವಚ್ಛವಾದ ನದಿ, ಬಿಳುಪಾದ ಮರಳು, ಪುಲ್ಲವಾದ ಕುಸುಮಧಾಮಗಳು ಮತ್ತು ಮಧ್ಯೆ ಮಧ್ಯೆ ಆ ಸಕಲ ಜನ ಮನೋರಮವಾದ ವಂದೇ ಮಾತರಂ. ಇಷ್ಟರಲ್ಲಿ ಸತ್ಯಾನಂದನು ಬಂದು ಆ ಸೇರಿದ ಸಂತಾನರ ಮಧ್ಯದಲ್ಲಿ ನಿಂತುಕೊಂಡನು. ಆಗ ಆ ದಶಸಹಸ್ರ ಸಂತಾನ ಮಸ್ತಕಗಳು ಮರಗಳ ಕಂಡಿಗಳಿಂದ ಬಿದ್ದ ಚಂದ್ರ ಕಿರಣದಲ್ಲಿ ಪ್ರಭಾಸಿತವಾಗಿ ಶ್ಯಾಮಲವಾದ ತೃಣಾವೃತವಾದ ಭೂಮಿಯಲ್ಲಿ ಪ್ರಣತವಾದವು. ಅತಿ ಉಚ್ಚವಾದ ಧ್ವನಿಯಿಂದ ಅಶ್ರುಪೂರ್ಣ ಲೋಚನನಾಗಿ ಎರಡೂ ಕೈಗಳನ್ನು ಮೇಲಕ್ಕೆತ್ತಿಕೊಂಡು ಸತ್ಯಾನಂದನು ಹೇಳತೊಡಗಿದನು. ಶಂಖಚಕ್ರ ಗದಾ ಪದ್ಮಧಾರಿಯಾಗಿಯೂ ವನಮಾಲಿಯಾಗಿಯೂ ವೈಕುಂಠನಾಥನಾಗಿಯೂ ಕೇಶೀಮಥನನಾಗಿಯೂ ಮಧು ಮುರ ನರಕಮರ್ಧನನಾಗಿಯೂ ಲೋಕಪಾಲಕನಾಗಿಯೂ ಇರುವ ಆ ಶ್ರೀಹರಿಯು ನಿಮಗೆ ಮಂಗಳವನ್ನು ಮಾಡಲಿ, ನಿಮ್ಮಗಳ ಬಾಹುಗಳಲ್ಲಿ ಬಲವನ್ನು ಕೊಡಲಿ, ಮನಸ್ಸಿನಲ್ಲಿ ಭಕ್ತಿಯನ್ನು ಕೊಡಲಿ, ಧರ್ಮದಲ್ಲಿ ಮತಿಯನ್ನು ಇಡಲಿ. ನೀವುಗಳು ಒಂದು ಸಲ ಅವನ ಮಹಿಮೆಯನ್ನು ಕೀರ್ತನೆ ಮಾಡಿ ಎಂದು ಹೇಳುತ್ತಲೇ ಆ ಸಹಸ್ರಾರು ಕಂಠಗಳಿಂದ ಉಚ್ಚ ಸ್ವರದಿಂದ ಗೀತವಾಗಲಾರಂಭವಾಯಿತು. ಜಯ ಜಗದೀಶ ಹರೇ, ಜಯ ಜಗದೀಶ ಹರೇ, ಪ್ರಳಯ ಪಯೋಧಿ ಜಲೇ ಧೃತವಾನಸಿ ವೇದಂ ವಿಹಿತವಹಿತ್ರ ಚರಿತ್ರಮಖೇದಂ ಕೇಶವಾಧೃತ ಮೀನ ಶರೀರ ಜಯ ಜಗದೀಶ ಹರೇ. ಸತ್ಯಾನಂದನು ಅವರಿಗೆ ಪುನಃ ಆಶೀರ್ವದಿಸಿ, ಹೇ ಸಂತಾನಗಳಿರ, ಈ ದಿನ ನಿಮ್ಮಗಳಿಗೆ ಹೇಳತಕ್ಕದ್ದು ಒಂದು ವಿಶೇಷ ಮಾತು ಉಂಟು. ಥಾಮಸನೆಂಬ ಒಬ್ಬ ವಿಧರ್ಮಿಯಾದ ದುರಾತ್ಮನು ಬಹುಜನ ಸಂತಾನರನ್ನು ನಷ್ಟ ಮಾಡಿದ್ದಾನೆ. ನಾವು ಇಂದು ರಾತ್ರಿ ಅವನನ್ನು ಸೈನ್ಯವಾಗಿ ಹತ ಮಾಡಬೇಕು. ಜಗದೀಶ್ವರನ ಆಜ್ಞೆ, ನೀವುಗಳು ಏನು ಹೇಳುವಿರಿ ಎಂದನು. ಭೀಷಣವಾದ ಹರಿಧ್ವನಿಯಿಂದ ಕಾನನವೆಲ್ಲ ವಿದೀರ್ಣವಾಯಿತು. ಈಗಲೇ ಹೊಡೆದು ಹಾಕುತ್ತೇವೆ, ಅವನೆಲ್ಲಿದ್ದಾನೆ ತೋರಿಸಿ, ನಡೆಯಿರಿ, ಹೊಡಿ ಬಡಿ, ಶತ್ರುವನ್ನು ಹೊಡಿ ಇತ್ಯಾದಿ ಶಬ್ದಗಳು ದೂರದಲ್ಲಿದ್ದ ಶೈಲಗಳಲ್ಲಿ ಪ್ರತಿಧ್ವನಿತವಾದವು. ಆಗ ಸತ್ಯಾನಂದನು, ನಾವು ಸ್ವಲ್ಪ ತಾಳ್ಮೆಯನ್ನು ತಾಳಿ ನಿಧಾನ ಮಾಡಬೇಕು. ಶತ್ರುಗಳು ಫಿರಂಗಿಯನ್ನು ಇಟ್ಟಿದ್ದಾರೆ. ಫಿರಂಗಿಗಳಿಲ್ಲದೆ ಅವರ ಸಂಗಡ ಯುದ್ಧ ಮಾಡುವುದಕ್ಕೆ ಸಾಗದು. ಅದಲ್ಲದೆ ಅವರು ವೀರ ಜಾತಿಯವರು. ಪದಚಿಹ್ನ ದುರ್ಗದಿಂದ 17 ಫಿರಂಗಿ ಬರುತ್ತದೆ. ಫಿರಂಗಿಗಳು ಬರುತ್ತಲೇ ನಾವು ಯುದ್ಧಕ್ಕೆ ಹೊರಡೋಣ. ನೋಡಿ, ಆಗಲೇ ಬೆಳಕು ಹರಿಯುತ್ತಾ ಬಂತು. 5 ಗಂಟೆಯಾಗುವುದರೊಳಗೆ ಅದೇನು ಎಂದನು. ಢಂ ಢಂ. ಅಕಸ್ಮಾತ್ತಾಗಿ ಆ ವಿಶಾಲವಾದ ಕಾನನದಲ್ಲಿ 4 ದಿಕ್ಕುಗಳಲ್ಲಿಯೂ ಫಿರಂಗಿ ಶಬ್ದವಾಯಿತು. ಇಂಗ್ಲಿಷರ ಫಿರಂಗಿ ಕ್ಯಾಪ್ಟನ್ ಥಾಮಸ್ಸನು ಸಂತಾನರನ್ನು ಬಲೆಸೋಹುಗೆ ಸಿಕ್ಕಿದ ಮೀನುಗಳ ಹಾಗೆ ವಧೆ ಮಾಡಬೇಕೆಂದು ಉದ್ಯೋಗ ಮಾಡಿದ್ದನು.